ಓಕೆ.
ಪರ್ಟಿಕ್ಯುಲರ್ಲಿ ಅಂಬಾರ್ಪುರ ರೀಜನ್ದು. ಇದು ನಮ್ಮ ತಾಲೂಕಿನ ಆಸ್ತಿ, ಯಾವುದೋ ಹೊರಗಡೆ ಹೋಗಂಗಿಲ್ಲ. ನಿಮ್ಮ ಬಗರುಕುಮಲ್ಲಿ ಯಾರು ನಿಮ್ಮ ಶಾಸಕರು ಇರ್ಬೋದು, whoever it may be, ಹಳಬರು ಹೊಸಬ್ರದ್ದು ಲೆಕ್ಕ ಇಲ್ಲ ನನಗೀಗ. ಈ ಅಲ್ಲಿಯ ಭೂಮಿ ಯಾವುದೇ ಕಾರಣಕ್ಕೂ ಸ್ಥಳೀಯ ಜನರನ್ನ ಬಿಟ್ಟು ಹೊರಗಡೆ ಜನಕ್ಕೆ ಪರಭಾರೆ ಆಗಂಗಿಲ್ಲ, ನೀವು ಮಂಜೂರು ಮಾಡಂಗಿಲ್ಲ. It is clear. ಅದು ಭೂಮಿ
ನಾವು ಮಂಜೂರು ಮಾಡ್ತಾ ಇಲ್ಲ, ಪರಭಾರೆನೂ ಮಾಡ್ಸಕ್ ಅವಕಾಶ ಇಲ್ಲ, ಜೊತೆಗೆ ದುರಸ್ತಿನೂ ಮಾಡ್ತಾ ಇಲ್ಲ.
ಇರಲಿ, ಒಪ್ಕೋತೀನಿ. ಮಾಡಬೇಡಿ. ಯಾಕೆಂದರೆ ಈಗ ಆಲ್ರೆಡಿ ಅಲ್ಲಿ ಯಾರೋ ಕಾಮಾಕ್ಷಮ್ಮ ಅನ್ನೋ ಇದ್ದಾಗಲೇ ಅಲ್ಲಿ ದೊಡ್ಡ ಇಶ್ಯೂ ಆಗಿದೆ. ಅವನು ಯಾರೋ ಒಬ್ಬ ಅಯೋಗ್ಯ ರುದ್ರೇಶ್ ಅನ್ನೋನು ಯಾರೋ ಬಂದು ಅಲ್ಲಿಯ ಜನಕ್ಕೆ ಮಂಜೂರೇ ಆಗದೆ ಇರೋ ಭೂಮಿಗಳಿಗೆ ಅವನು ಅವ್ರವ್ರ ಹೆಸರಲ್ಲೆಲ್ಲ GPA ಮಾಡ್ಕೊಂಡು, ಭೂಮಿ ಸರ್ಕಾರದ್ದು, ಜನರ ಹೆಸರಿಗೆಲ್ಲ GPA ಮಾಡ್ಕೊಂಡು ದಂಧೆ ಮಾಡಿದ್ದಾರೆ. ಆಮೇಲೆ 40-50 ವರ್ಷದಿಂದ ಅಲ್ಲಿ ರೈತರು ಉಳುಮೆ ಮಾಡ್ಕೊಂಡಿದ್ದಂಥವ್ರು ಹಕ್ಕುದಾರರು, ಅವ್ರು ಆಲ್ರೆಡಿ ಬದುಕು ಕಟ್ಕೊಂಡಿದ್ದಾರೆ ಅಲ್ಲಿ ತೋಟ ಹೊಲಗಳು. ಮೊದಲು ಅವ್ರನ್ನ ಕ್ಲಿಯರ್ ಮಾಡಬೇಕು. ಅವ್ರು ಯಾರೇ ಇರಲಿ, ಬಗರುಕುಂ ಕಮಿಟಿ ಇರಲಿ, ಶಾಸಕರಿರಲಿ, ಯಾರೇ ಆಗಿರಲಿ, ಸ್ಥಳೀಯವಾದಂಥ ಜನರನ್ನ ಕ್ಲಿಯರ್ ಅಲ್ಲಿಯ ಜನಕ್ಕೆ ಬೇರೆ ಕಡೆ ಭೂಮಿ ಕೊಡ್ತೀವಿ, ನೀವು ಈ ಜಾಗ ಬಿಟ್ಟೋಗ್ರಿ ಅಂತ ಹೇಳ್ತಾರಂತಲ್ಲ ಹೊರಗಡೆ ಅಲ್ಲೆಲ್ಲ ಏನೇನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದೆಲ್ಲ ಕೆಟ್ಟ ನಾಗರಿಕ ಸಮಾಜದಲ್ಲಿ ಅವಮಾನ. ಈ ಥರದ ಮಾತುಗಳು ಬರಲೇಬಾರ್ದು. ಇದ್ರ ಮೇಲೆ ನೀವು ತಾಲೂಕು ದಂಡಾಧಿಕಾರಿ ಆಗಿರೋದ್ರಿಂದ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಾನು ಭಾಳ ಮುಕ್ತವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಥರದ್ದು ಏನಾದ್ರು ಪ್ರೋಸೆಸ್ಗಳು ನಡೀತಾ ಇದ್ರೆ ಅಂಬಾರ್ಪುರದ್ದು
ಅಂತ ಪ್ರೋಸೆಸ್ಗಳು ಯಾವ ಇಲ್ಲ. ಸುಮ್ಮನೆ ಊಹಾಪೋಹ ತಾವೇನ್ ಕೇಳಿದ್ರು ಅದೆಲ್ಲ ಊಹಾಪೋಹವಾಗಿದೆ. ನಾವೇನೇ ಮಾಡಿದ್ರು ಸಹ ಲೋಕಾಯುಕ್ತ ಆದೇಶ ಮತ್ತು ಹೈಕೋರ್ಟ್ ಆದೇಶಗಳನ್ನ ನಾವು ಏನಿದೆ ಆ ಇನ್ಸ್ಟ್ರಕ್ಷನ್ ಅದ್ರ ಮೇಲೆ ನಿನ್ನೆ ವಿಚಾರಣೆ ಮಾಡಿರ್ತದೆ. ಮುಕ್ತವಾಗಿ ನಾವೇ ಹೋಗಿದ್ದೀವಿ, ನಿಮ್ ನಿಮ್ ದಾಖಲೆಗಳು ಏನಿದೆ ಕೊಡಿಯಪ್ಪ ಅಂತ ಹೇಳಿ 73 ಜನ ವಿಚಾರಣೆ ಮಾಡಿದ್ದೀವಿ. ಅದರಲ್ಲಿ 27 ಜನ, 23, 27 ಜನ ಹಾಜರಾಗಿದ್ದಾರೆ, ಉಳಿಕೆ ಯಾರು ಹಾಜರಾಗಿಲ್ಲ. ನೆಕ್ಸ್ಟ್ ಏನ್ ಭೂ ಮಂಜೂರಾತಿ ಆಗಿದೆಯೋ, ಅಂದಿನ ಕಾಲದಲ್ಲಿ ಏನ್ ನಕ್ಷೆ ಆಗಿದೆಯೋ ಅದು ಯಾವ ಇಲಾಖೆ ಮೇಲೆ ಕೂರುತ್ತೆ ಮಂಜೂರಾತಿ? ನಮ್ದು ಇಷ್ಟೇ ಇರೋದು, ಅರಣ್ಯ ಇಲಾಖೆದು 300 ಎಕರೆ ಜಾಗ ಇದೆ. ಆ ಅರಣ್ಯ ಇಲಾಖೆಯಲ್ಲಿ 300 ಎಕರೆ ಜಾಗದಲ್ಲಿ ಏನ್ ಮಂಜೂರಾಗಿದೆಯೋ ಅದನ್ನ ಅಂದಿನ ತಹಸೀಲ್ದಾರ್ ಅವರು, ನಾವಿನ್ನೂ ಹುಟ್ಟಿರ್ಲಿಲ್ಲ ಆಗ, 72, 73 ಎರಡು ಬ್ಯಾಚ್ ಅಲ್ಲಿ ಕೊಟ್ಟಿದ್ದಾರೆ.
ಅರಣ್ಯ ಭೂಮಿ ಕೊಟ್ಟವ್ರೆ.
ಹೌದು. ಈಗ ಲೋಕಾಯುಕ್ತದಲ್ಲಿ ಅದು 12-1 ಎನ್ಕ್ವೈರಿ ಆಗಿ ಆದೇಶ ಆಗಿ ಅರಣ್ಯ ಇಲಾಖೆ ಜಾಗನ ಅರಣ್ಯ ಇಲಾಖೆಗೆ ಇಡಬೇಕು, ತೋಟಗಾರಿಕೆ ಇಲಾಖೆ ತೋಟಗಾರಿಕೆಗೆ ಇಡಬೇಕು, ಕೊಟ್ಟಿರೋ ಸಾಗುವಳಿ ಚೀಟಿ ಮತ್ತು ದುರಸ್ತಿಯನ್ನ ರದ್ದುಪಡಿಸಬೇಕು ಅಂತ ಡೈರೆಕ್ಷನ್ಸ್ ಇದೆ. ಹೈಕೋರ್ಟ್ ಅಲ್ಲಿ ಏನಿದೆ ಆ ರೀತಿ ಏನಾದ್ರು ಜಿನಿಯನ್ ಗ್ರಾಂಟೀಸ್ ಅಂತ ಏನಾದ್ರು ಇದ್ರೆ ಅವ್ರಿಗೆ ಆಲ್ಟರ್ನೇಟಿವ್ ಲ್ಯಾಂಡ್ ಆರ್ ಕಾಂಪೋಸಿಷನ್ ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಬೇಕು ಈ ವಿಚಾರದಲ್ಲಿ ಅಂತ ಡೈರೆಕ್ಷನ್ಸ್ ಇದೆ. ಆ ವಿಚಾರದಲ್ಲಿ ನಾವು ನಿನ್ನೆ ವಿಚಾರಣೆ ಮಾಡಿದ್ದು. ಯಾಕಂದ್ರೆ ಹಳ್ಳಿ ನೇರವಾಗಿ ಸತ್ಯಾಸತ್ಯತೆ ಗೊತ್ತಾಗುತ್ತೆ. ನಮಗೂ ಪ್ರತಿರೋಧ ಆಯ್ತು, ಎಲ್ಲ ಬಿಡಿಸಿ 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 ಹೇಳಿದ್ಕೆ ಎಲ್ಲ ಅವ್ರಿಗೆ ಆಗಿದೆ. ಈಗ ನಮ್ಮ ಉದ್ದೇಶ ಅರಣ್ಯ ಇಲಾಖೆನ ತೋಟಗಾರಿಕೆ ಇಲಾಖೆ ಯಾವ ಗ್ರಾಂಟಿ ಯಾವ ಜಾಗದಲ್ಲಿ ಇಲಾಖೆಯಲ್ಲಿ ಕೂತಿದ್ದಾನೆ ಅನ್ನೋಂಥದ್ದನ್ನ ನಾವು ಐಡೆಂಟಿಫೈ ಮಾಡ್ಬೇಕು, ಅಷ್ಟೇ ನಮ್ಮ ಉದ್ದೇಶ. ಲೋಕಾಯುಕ್ತಕ್ಕೆ ರಿಪೋರ್ಟ್ ನಾವು ಕೊಡಬೇಕು. ಆಮೇಲೆ ಸಾಗುವಳಿ ಚೀಟಿಯನ್ನು ರದ್ದು ಮಾಡುವಂತ ವಿಚಾರದಲ್ಲಿ ಹೋಗ್ಬೇಕು. ಪ್ಯೂರ್ಲಿ ಫಾರೆಸ್ಟ್ ಲ್ಯಾಂಡ್ ನಾವು ಕೊಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಅದಾದ್ಮೇಲೆ ಅದರಲ್ಲಿ ಜಿನೈನಿಟಿ ಗ್ರಾಂಟಿ ಯಾರಿದ್ದಾರೆ ಅವನು ಪತ್ತೆ ಹಚ್ಚಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಪ್ರಸ್ತಾವನೆಯನ್ನ ನಾವು AC ಅವ್ರಿಗೆ ಕಳಿಸ್ಕೊಡ್ಬೇಕು. ಇದು ನಮ್ಮ ಮುಂದೆ ಇರೋದು ಇಷ್ಟೇ ಪ್ರಶ್ನೆ. ಇದು ಬಿಟ್ಟು ಇನ್ಯಾವುದು ಆಲೋಚನೆಗಳು ನಮ್ಮಲ್ಲಿ ಇಲ್ಲ.
ಇಲ್ಲ. ಒಂದು ಇದರಲ್ಲಿ ನೀವು ಗಮನಿಸಬೇಕಾದಂಥದ್ದು ಒಂದು, ಸ್ಥಳೀಯರಲ್ದಲೇ ಹೊರಗಡೆಯವ್ರಿಗೆ ಯಾರಿಗಾದರೂ ಭೂಮಿ ಇಲ್ಲಿವರೆಗೂ ಗ್ರ್ಯಾಂಟಿ ಆಗಿದೆಯಾ ಅಥವಾ ಮಂಜೂರು ಚೀಟಿಗೆ ಆಗಿದೆಯಾ ಅಥವಾ ಬಗರುಕುಂ ಕಮಿಟಿಗೆ ಅರ್ಜಿ ಹಾಕಿದಾರಾ, ಇವುಗಳನ್ನು ಸಹ ನೀವು ಪರಿಶೀಲನೆಗೆ ಒಳಪಡಿಸ್ಬೇಕು.
ನಮ್ಮ ಮೂಲ ಉದ್ದೇಶ ಇಷ್ಟೇ, ಅರಣ್ಯ ಇಲಾಖೆ ಮೇಲೆ ಮತ್ತೆ ತೋಟಗಾರಿಕೆ ಇಲಾಖೆ ಮೇಲೆ ಏನಿದೆ ಫಸ್ಟ್ ಅದನ್ನ ಕ್ಲಿಯರ್ ಮಾಡ್ತೀವಿ. ಮಿಕ್ಕಿದ್ದ ಎರಡನೇ ಹಂತದಲ್ಲಿ ಅದೇನಿದೆ ತಾವೇನ್ ಹೇಳಿದಿರೋ ಅದನ್ನ ಪರಿಶೀಲನೆ ಮಾಡ್ತೀವಿ.
ಅಲ್ಲ, ನಾನು ಅದನ್ನು ಅಧಿಕೃತವಾಗಿ ನಾನು ನಿಮಗೆ, ACಗೆ, DCಗೆ ಎಲ್ಲರಿಗೂ ಕೊಡ್ತೀನಿ, ಇನ್ಕ್ಲೂಡಿಂಗ್ ನಿಮ್ಮ ರೆವಿನ್ಯೂ ಮಿನಿಸ್ಟ್ರಿಗೂ ಕೊಡ್ತೀನಿ.
ಕೊಡಿ ಕೊಡಿ ಕೊಡಿ. ಕೊಡಿ ಕೊಡಿ ಕೊಡಿ, ಅದೇ.
ಕೊಡಬೇಕು. ಯಾಕೆಂದರೆ ಯಾರ್ಯಾರು ಹೊರಗಡೆಯಿಂದ ಬಂದಿಲ್ಲ ಅರ್ಜಿ ಹಾಕಿದ್ದಾರೆ, ಯಾಕೆಂದರೆ ಅದು ಡಾಕ್ಯುಮೆಂಟೇಶನಲ್ಲಿರುತ್ತೆ, ಅದನ್ನು ಐಡೆಂಟಿಫೈ ಆಗಲಿ.
ಯಾವ್ದು?
ಅವಾಗ ಇದ್ರ ದಂಧೆ ಮತ್ತು ಮಾಫಿಯಾ ಏನು ಅನ್ನೋದನ್ನ ನಾವು ಕಂಡುಹಿಡಿಯೋಣ.
ಖಂಡಿತ ಖಂಡಿತ ಖಂಡಿತ, ನಿಮ್ಮ ಆಲೋಚನೆಗೆ ನಾವು ಬದ್ಧವಾಗಿದ್ದೀವಿ. ಏನ್ ಭೂ ಮಂಜೂರಾತಿ ನಿಯಮಗಳಿದೆ ಅದರ ಪ್ರಕಾರನೇ ನಾವು ಕ್ರಮ.
Thank you sir, thank you.
Thank
Okay.